Hi guys, welcome back to Prasanna YouTube channel.
So ಮಗ, ಫೈನಲಿ ನಮ್ಮ ಮ್ಯಾಚು ಇವತ್ತು ನಡೀತಾ ಇದೆ. ಒಂದು ರೆಡ್ ಆಫ್ ಸೀಸ್ ಅಂತಾನೆ ಹೇಳ್ಬೋದು.
Yes,
actually ಎಲ್ಲರೂ ಕೂಡ ರೆಡ್ ಆಗಿ ಬಟ್ಟೆ ಹಾಕೊಂಡ್ಬಂದು ಸಪೋರ್ಟ್ ಮಾಡ್ತಾ ಇರ್ತಾರೆ.
ಹೌದು,
ಬಟ್ ನಮ್ಮದು ರೆಡ್ ತಂಡ RCB ಗುರು, ನಾವು ಅದನ್ನಂತೂ ಚೇಂಜ್ ಮಾಡಲ್ಲ. ಬಟ್ ಇನ್ನೊಂದು ಕಡೆ ಶ್ರೇಯಸ್ ಅವರ ಒಂದು ರೆಡ್ ತಂಡ ಏನಿದೆ, ಆ್ಯಕ್ಚುಲಿ ಸ್ಟ್ರಾಂಗೆಸ್ಟ್ ಆಗಿ ಕಾಣಿಸ್ತಾ ಇದೆ. ಯಾವಾಗ ಮುಂಬೈ ಇಂಡಿಯನ್ಸ್ನ ಬೀಟ್ ಮಾಡಿ ಕ್ವಾರ್ಟರ್ ಫೈನಲ್ ಇಲ್ಲಿಗೆ ಬಂದರು.
ಎಸ್,
ಸೊ ನನ್ನ ಪ್ರಕಾರ ವರ್ತಿ ಆಪೋನೆಂಟ್ಸ್ ಅಂತ ಹೇಳ್ತೀನಿ RCB ಅವ್ರಿಗೆ. ಬಟ್ ಸ್ಟಿಲ್ RCB ಅವರು ಆಲ್ರೆಡಿ ಕ್ವಾಲಿಫೈಯರ್ 1 ಅಲ್ಲಿ ಯಾವ ರೀತಿ ಪಂಜಾಬ್ನ ಡಿಫೀಟ್ ಮಾಡಿದ್ರು ಅಂತಂದರೆ, ಒನ್ ಸೈಡೆಡ್ ಮ್ಯಾಚ್ ಮಾಡಾಕ್ಬಿಟ್ರು ಗುರು. ಕೇವಲ ಜಸ್ಟ್ ನಿಮಗೆ ನಡೆದಿದ್ದ ಮ್ಯಾಚ್ ಅಂತಂದರೆ ಒಂದು 2.5 ಅವರ್ಸ್ ಮ್ಯಾಚ್ ನಡೀತು ಅಷ್ಟೇ.
ಹೌದು.
ಸೊ ನನ್ನ ಪ್ರಕಾರ ನಾನು ಅವತ್ತು ನನಗೆ ಫುಲ್ ಬೋರ್ ಅನ್ಸ್ಬಿಡ್ತು ಗುರು. ಏನು ಗುರು ಈ ಥರ ಎಲ್ಲ ಮ್ಯಾಚ್ ಹೊಡೋದು? ಖುಷಿ ಇತ್ತು, ಹೆವಿ ಖುಷಿ. ಬಟ್ ಒಂದು ಕಡೆ ಕ್ರಿಕೆಟ್ ಅನ್ನೋದು ಮಜಾ ಇರಬೇಕು, ಎರಡು ಕಡೆ ಫೈಟ್ ಇರಬೇಕು. ಬಟ್ ಇವತ್ತಿನ ಮ್ಯಾಚಲ್ಲಿ ಯಾವ ಫೈಟು ಬೇಡ ಗುರು. ಮೊನ್ನೆ ಥರ ಒನ್ ಸೈಡೆಡ್ ಮ್ಯಾಚ್ ಆಗಿ ಗೆದ್ಬಿಡಿ. ನಮ್ಮ ಸೆಲೆಬ್ರೇಷನ್ಗೆ ದಯವಿಟ್ಟು ಯಾವುದೇ ಕಾರಣಕ್ಕೂ ದುಃಖ ತರಕೋಬೇಡಿ. ಯಾಕೆಂದ್ರೆ ನಾವು 18 ವರ್ಷದಿಂದ ಕಾಯ್ದಿದ್ದೀವಿ ಗುರು, ನಮಗಂತೂ ಕಪ್ ಬೇಕೇ ಬೇಕು. ಆ್ಯಂಡ್ ಎಸ್ಪೆಷಲಿ ನಮಗಿಲ್ಲ ಅಂತಂದ್ರೆ ನಮ್ಮ ಹೇಟರ್ಸ್ಗಳಿಗಾದ್ರೂ ಹೇಳ್ಕೊಳ್ಬೇಕಲ್ಲ ನಾವು ಅಟ್ಲೀಸ್ಟ್.
ಒಟ್ಟಿನಲ್ಲಿ ಗೈಸ್, ನಾನಂತೂ ಯಾವಾಗ ಕ್ವಾಲಿಫೈಯರ್ 1 ವಿನ್ ಆದ್ರಲ್ಲ ಅವತ್ತಿಂದನೂ ಸರಿಯಾಗಿ ನಿದ್ದೆ ಬರ್ತಾ ಇಲ್ಲ. ಏನೋ ಒಂದು ಈ ಒಂದು ಜರ್ನಿ ಏನಿದೆಯಲ್ಲ ಅದೆಲ್ಲ ನೆನೆಸ್ಕೊಂಡು ಎಷ್ಟು ಖುಷಿ ಆಗುತ್ತೆ RCB ಈ ರೇಂಜಿಗೆ ಆಡಿದ್ದಾರೆ ಅಂತ. ಸೊ ಇವತ್ತು ಆ ಜರ್ನಿಗೆ ಇನ್ನೊಂದು ಸಕ್ಸಸ್ ಕೊಡುವಂಥ ದಿನ ಇವತ್ತು. ಸೊ ಇವತ್ತೇನಾದ್ರು RCB ಗೆದ್ದುಬಿಟ್ರು ಅಂತಂದರೆ ಅದೊಂಥರ ಹಿಸ್ಟ್ರಿ ಅಂತಲೇ ಹೇಳ್ಬೋದು ಗೈಸ್. ಲಿಟರಲಿ ಯಾರೆಲ್ಲ ವೆಯ್ಟ್ ಮಾಡ್ತಾ ಇದ್ದೀರಾ RCB ಕಪ್ಪು ಹೊಡಿತಾರ ಇಲ್ವಾ, ಕಮೆಂಟ್ ಮಾಡಿ ತಿಳಿಸಿ.
ಸೊ ಆ್ಯಂಡ್ ಇನ್ನೊಂದೇನಪ್ಪ ಅಂತಂದರೆ, ಇವತ್ತು ಆ್ಯಕ್ಚುಲಿ ಅಹಮದಾಬಾದಲ್ಲಿ ಮಳೆ ಬರುವ ಚಾನ್ಸಸ್ ಪಾಸಿಬಿಲಿಟೀಸ್ ಹೈ ಇದೆ.
ಎಸ್,
ಸೊ ಇನ್ ಕೇಸ್ ಏನಾದರೂ ಮಳೆ ಬಂದು ಮ್ಯಾಚ್ ಏನಾದರೂ ಡಿಲೇ ಆಯಿತು ಅಂತಂದರೆ, ಆ್ಯಕ್ಚುಲಿ ಮ್ಯಾಚ್ ಡಿಲೇ ಆದರೂ ಕೂಡ ಅರೌಂಡ್ ನಮಗೆ 11:30 ಆದಮೇಲೂ ಕೂಡ ಒಂದು ಮ್ಯಾಚ್ನ ಆಡಿಸ್ತಾರೆ. 10 10 ಓವರ್ಸ್ ಇರುತ್ತೆ. ಸೊ ಇನ್ ಕೇಸ್ ಏನಾದರೂ ಅದು ಕೂಡ ಆಗಿಲ್ಲ ಅಂತಂದರೆ, 10 ಓವರ್ಸ್ ಇಲ್ಲ 15 ಓವರ್ಸ್ ಆಗಿಲ್ಲ ಅಂತಂದ್ರೂ ಕೂಡ 12:15 ಏನೋ ಸಮಥಿಂಗ್ ಕಟ್ ಆಫ್ ಟೈಮ್ ಇರುತ್ತೆ ಇವತ್ತು. ಸಾರಿ, ಫೈನಲ್ ಆಗಿರೋದ್ರಿಂದ 1 ಓ ಕ್ಲಾಕ್ವರೆಗೂ ಹೋಗ್ಬೋದು. 1 ಓ ಕ್ಲಾಕಿಂದ 5 5 ಓವರ್ಸ್ ಮ್ಯಾಚ್ ಇರುತ್ತೆ. ಆ 5 5 ಓವರ್ಸ್ ಮ್ಯಾಚು ಆಡ್ಸೋಕ್ಕಾಗಿಲ್ಲ, ಇನ್ನೂ ಟೈಮ್ ಆಯಿತು, 1:30 2 ಓ ಕ್ಲಾಕ್ ಆಯಿತು ಅಂತಂದ್ರೂ ಕೂಡ ಸೂಪರ್ ಓವರ್ ಥರನೂ ಮ್ಯಾಚ್ ಆಡಿಸ್ಬೋದು. ಸೂಪರ್ ಓವರಲ್ಲೂ ಕೂಡ ನಮಗೆ ಮಳೆ ಬಂದು ಆಗಲಿಲ್ಲ ಕಂಪ್ಲೀಟಾಗಿ, ಓಕೆ ಇವತ್ತಿನ ಡೇ ವಾಶ್ ಔಟ್ ಆಯಿತು ಅಂದ್ರೂ ಕೂಡ ನಾಳೆ ಮತ್ತೆ ಪೋಸ್ಟ್ಪೋನ್ ಆಗುತ್ತೆ.
ವಾಶ್ ಔಟ್.
ರಿಸರ್ವ್ ಡೇ ಇಟ್ಕೊಂಡಿದ್ದಾರೆ ಫೈನಲ್ ಡೇಸಿಗೆ ಮಾತ್ರ.
ಎಸ್, ತುಂಬ ಜನ ಕೇಳ್ಬೋದು ನಾಳೆಯಿಂದ ಮಳೆ ಬಂದ್ಬಿಟ್ರೆ ಏನು ಮಾಡ್ತೀರಾ ಅಂತ. ಎಸ್, ಅದಕ್ಕೂ ಉತ್ತರ ಇಲ್ಲಿದೆ ಇವಾಗ.
ಆ್ಯಕ್ಚುಲಿ ನಾಳೆನೂ ಕೂಡ ರಿಸರ್ವ್ ಡೇಲೂ ಕೂಡ ಮಳೆ ಬಂತು ಅಂತಂದರೆ ನಮಗೆ ಟೇಬಲ್ ಟಾಪರ್ಸ್ ಅಂದರೆ ನಾವು RCB ಅವರು ಫಸ್ಟು ಯಾರು ಹೋಗಿರ್ತಾರೋ ಅವರು ವಿನ್ನರ್ ಅಂತ ಡಿಸೈಡ್ ಮಾಡ್ತಾರೆ IPL ಅವರು.
S,
ಸೊ ನಮ್ಗೆ ಅಷ್ಟೇ ಅಂದರೆ ಎಲ್ಲೋ ಒಂದು ಕಡೆ ಖುಷಿನೂ ಇರುತ್ತೆ, ಬಟ್ ಗೆದ್ರು ಖುಷಿನೇ ಅಲ್ಲ ಗುರು. ಬಟ್ ಯಾವ್ದೋ ಒಂದು ಸ್ವಲ್ಪ ಫೈಟ್ ಅನ್ನೋದು ಇರಬೇಕು.
ಹಾಂ,
ಯಾಕಂತಂದರೆ ನಾವು ಇವಾಗ ಏನಾಗ್ಬಿಡುತ್ತೆ ಗೊತ್ತಾ, ಸಿ ನಾವು ಸಿಂಪಲಾಗಿ ಗೆದ್ಬಿಟ್ವಿ ಅಂತಂದ್ರೂ ಕೂಡ ಲೈಕ್ ಸಮ್ಹೌ ಈಗ ಲಾಸ್ಟ್ ಇಯರ್ ನೋಡಿ ಡಾಮಿನೇಟಿಂಗ್ ವಿಕ್ಟ್ರಿ ಅಂತ ಹೇಳ್ತಾರೆ ಗೊತ್ತಾ, ಕೋಲ್ಕತ್ತಾ ಮತ್ತು ಹೈದರಾಬಾದ್ ಆಡಬೇಕಾದ್ರೆ ಹೈದರಾಬಾದ್ ಅವ್ರನ್ನ ಈಸಿಯೆಸ್ಟ್ ವೇಯಲ್ಲಿ ಕಟ್ಟಾಕ್ಬಿಟ್ರು ಕೋಲ್ಕತ್ತಾದವರು. ಸೊ ಆ ರೀತಿನೇ ಕಟ್ಟಾಕಬೇಕು ಪಂಜಾಬ್ ಅವ್ರನ್ನ. ಕಟ್ಟಾಕ್ ಗೆದ್ದಾಗ ಒಂಥರ ನಮ್ಗೆ ಡಾಮಿನೇಟಿಂಗ್ ವಿಕ್ಟ್ರಿ ಆ್ಯಂಡ್ ನಾವು ಇಷ್ಟು ವರ್ಷ ಬಂದಿದ್ದಕ್ಕೂ ಕೂಡ ಸಾರ್ಥಕ ಆಯಿತು ಅಂತಲೇ ಅನಿಸುತ್ತೆ. ಬಟ್ ಸ್ಟಿಲ್ ಹೋಪ್ ಇದೆ RCB ಅವರು. ಆ್ಯಂಡ್ ಇನ್ನೊಂದೇನಪ್ಪ ಅಂತಂದರೆ ಅಹಮದಾಬಾದ್ ಫೈನಲ್ಗೆ ಒಂದೇ ಒಂದು ಏನಂತಂದರೆ ಚೇಸಿಂಗ್ ಪಿಚ್ ಗುರು. ನಮಗೆ ಟಾಸ್ ಅನ್ನೋದು ತುಂಬ ಕ್ರೂಷಿಯಲ್ ಆಗುತ್ತೆ.
ಹೌದು,
ರಜತ್ ಪಾಟೀದಾರ್ ಅವರು ಇವನ್ ನಿನ್ನೆ ಕೂಡ ಹೇಳ್ತಾ ಇದ್ರು ಅದನ್ನೇ.
ಅದೇ ಟಾಸ್ ಅವ್ರ ಕೈಲೇ ಇರುತ್ತೆ, ಸ್ವಲ್ಪ ಮುಚ್ಕೊಂಡು ಹಾಕಬೇಕು ಕೈಯಲ್ಲಿ, ಅವ್ರ ಕಾಣಿಸೋ ಥರ ಹಾಕ್ಬಾರ್ದು, ಇಲ್ಲ ಅಂತಂದ್ರೆ ಶ್ರೇಯಸ್ ಅಯ್ಯರ್ ಅವರು ಗೆಸ್ ಮಾಡಿ
ಹೌದು, ಎಕ್ಸಾಕ್ಟ್ಲಿ. ಇಲ್ಲ, ಆಕ್ಚುಲಿ ನೀವು ಶ್ರೇಯಸ್ ಅಯ್ಯರ್ ಅವ್ರು ನೋಡಿದ್ರೆ ಯೂಶಲಿ 95% ಟಾಸ್ನ ಗೆದ್ಬಿಟ್ಟಿದ್ದಾರೆ ಗುರು ಅವರು. ಅವ್ರು ಯಾವಾಗಲೂ ಟಾಸ್ನ ಗೆದ್ಬಿಟ್ಟು ಬ್ಯಾಟಿಂಗ್ ಫಸ್ಟ್ ಬ್ಯಾಟಿಂಗ್ ಫಸ್ಟ್ ತೊಗೊಂಡಿರೋದು ಕೂಡ ಉಂಟು. ಎಲ್ಲೋ ನಿನ್ನೆ ಮ್ಯಾಚಲ್ಲಿ ನೋಡಿ, ಮೊನ್ನೆ ಮ್ಯಾಚಲ್ಲಿ ಮುಂಬೈ ಮೇಲೆ, ಯೂಶಲಿ ಮುಂಬೈ ಮೇಲೆ ಟಾಸ್ ಗೆಲ್ಲೋದು ತುಂಬ ಕಷ್ಟ ಇರುತ್ತೆ. ಯಾಕೆ ಅಂತ ನಿಮ್ಗೆ ಗೊತ್ತಿದೆ, ಆಲ್ರೆಡಿ ಫಾಫ್ ಡು ಪ್ಲೆಸಿಸ್ ತೆಗೆದು ತೋರಿಸಿದ್ದಾರೆ. ಬಟ್ ಸ್ಟಿಲ್ ಆ ಟಾಸ್ ಅನ್ನೋದು ಬಂದಾಗ ತುಂಬ ಕ್ರೂಷಿಯಲ್ ಫ್ಯಾಕ್ಟರ್ ಆಗುತ್ತೆ. ಶ್ರೇಯಸ್ ಅಯ್ಯರ್ ಟಾಸ್ನ ಗೆದ್ದು ಚೇಸಿಂಗ್ ಮಾಡ್ತೀನಿ ಅಂತ ಹೇಳಿದ್ದು, 200ನ ಚೇಸ್ ಮಾಡಿದ್ದು 19 ಓವರಲ್ಲೇ. ಸೊ ನನ್ನ ಪ್ರಕಾರ ಅಹಮದಾಬಾದ್ ಪಿಚ್ ಬಂದ್ಬಿಟ್ಟು 220, 225 ಪಿಚ್ಚು. ನೀವೇನಾದರೂ ಅಷ್ಟು ಸ್ಕೋರ್ ಮಾಡಿದ್ರೆ ನಿಮಗೆ ಗೆಲ್ಲುವಂಥ ಪಾಸಿಬಿಲಿಟೀಸ್ ಇರುತ್ತೆ. 50-50. ಅಲ್ಲೂ ಕೂಡ ನೀವೇನು ಗೆದ್ದು ಬಿಡ್ತೀವಿ ಅಂತ ಹೇಳೋಕ್ಕಾಗಲ್ಲ, 50-50. ಯಾಕೆ ಅಂತಂದರೆ ಪಂಜಾಬ್ ಬ್ಯಾಟಿಂಗು ತುಂಬ ಚೆನ್ನಾಗಿರೋದು. ಬಟ್ ಇಲ್ಲಿ ನಮಗೆ ಬಿಗ್ಗೆಸ್ಟ್ ಅಡ್ವಾಂಟೇಜ್ ಏನಪ್ಪ ಅಂತಂದರೆ ನಮ್ಮ RCB ಅವರ ಬೌಲಿಂಗ್ ಥ್ರೆಟ್ ಏನಿದೆ, like one of the best
Hazlewood ಅವರು, ಭುವಿ ಅವರು. ಸೊ ಇವರಿಬ್ರು ಇರೋದ್ರಿಂದ ಸೊ ನಮಗೆ ಪಂಜಾಬ್ ಅವ್ರಿಗೆ ಕಂಟಕ ಆಗ್ತಾರೆ ಅಂತ ಹೇಳ್ಬೋದು ಇಲ್ಲಿ.
ಯಾಕಂದ್ರೆ ಮಲ್ಲನ್ಪುರ್ಗೂ ಮತ್ತೆ ಅಹಮದಾಬಾದ್ ಪಿಚ್ಗೂ ತುಂಬಾ ಡಿಫ್ರೆನ್ಸ್ ಇದೆ. ಯಾಕಂದ್ರೆ ಮಲ್ಲನ್ಪುರಲ್ಲಿ ನಮ್ಮ ಯಶ್ ದಯಾಲ್ ಅವ್ರು ಏನು ಸಖತ್ತಾಗಿ ಬೌಲಿಂಗ್ ಮಾಡೋದು, ಸುಯಶ್ ಶರ್ಮಾ ವಿಕೆಟ್ ಟೇಕರ್ ಗುರು. ನನ್ನ ಪ್ರಕಾರ ಅವತ್ತಿನ ಓವರಲ್ಲಿ, ಲೈಕ್ ಫಸ್ಟ್ ಮ್ಯಾಚ್ ಆಡಿದಾಗ ಕೂಡ ನಿಮಗೆ ಮಧ್ಯಾಹ್ನದ ಮ್ಯಾಚ್ ನೆನಪಿತ್ತು ಅಂತಂದ್ರೆ ಒಂದೇ ಓವರಲ್ಲಿ ಎರಡು ವಿಕೆಟ್ ತೆಗಿತಾರೆ ಸುಯಶ್ ಶರ್ಮಾ ಅವರು. ಅದೇ ರೀತಿನೇ ಮ್ಯಾನ್ ಆಫ್ the match ಕೂಡ ಆದರೂ ಕ್ವಾಲಿಫೈಯರ್ ಒನ್ನಲ್ಲಿ. ಸೊ ನನ್ನ ಪ್ರಕಾರ ಅಹಮದಾಬಾದ್ ಪಿಚ್ ಅಂತ ಬಂದಾಗ ನಿಮಗೆ ಒಂದು ಸ್ವಲ್ಪ ಫಾಸ್ಟ್ ಬೌಲರ್ಸ್ಗೆ ಒಂದು ಸ್ವಲ್ಪ ಅಸಿಸ್ಟೆನ್ಸ್ ಸಿಗುತ್ತೆ. ನನಗೆ ಅನ್ನಿಸ್ತಾ ಏನೋ ಪರ್ಸ್ನಲ್ ಆಗಿ ಅಂತಂದರೆ ದೊಡ್ಡ ಗ್ರೌಂಡ್ ಆಗಿರೋದ್ರಿಂದ, ಬಟ್ ಬ್ಯಾಟಿಂಗ್ ಪಿಚ್ ಆಗಿರೋದ್ರಿಂದ ಬಾಲ್ನ ಒಂದು ಸ್ವಲ್ಪ ಸ್ಲೋ ಆಗಿ ಹಾಕಬೇಕು ಆ್ಯಂಡ್ ವೈಡ್ ಯಾರ್ಕರ್ಸ್ನ ಹಾಕಿ. ಈಗ ವೈಶಾಖ್ ವಿಜಯ್ ಕುಮಾರ್ ಅವರು ಆಲ್ರೆಡಿ ಅದನ್ನು ಸಖತ್ತಾಗಿ ಎಫೆಕ್ಟಿವ್ ಆಗಿ ಹಾಕ್ಬಿಟ್ಟಿದ್ದಾರೆ ಅಹಮದಾಬಾದ್ ಪಿಚ್ಚಲ್ಲಿ. ನನ್ನ ಪ್ರಕಾರ ಅವರು ಕೂಡ ಪ್ಲೇಯಿಂಗ್ ಲೆವೆನಲ್ಲಿ ಇರ್ಬೋದು, ಇಲ್ಲ ಇಂಪ್ಯಾಕ್ಟ್ ಆಗಿ ಕೂಡ ಯೂಸ್ ಮಾಡ್ಬೋದು ಪಂಜಾಬ್ ಅವರು. ಯಾಕೆ ಅಂತಂದರೆ ವೈಶಾಖ್ ವಿಜಯ್ ಕುಮಾರ್ ಅವರು ಸಖತ್ತಾಗಿ ವೈಡ್ ಯಾರ್ಕರ್ನ ಹಾಕ್ತಾರದು. ಆ್ಯಂಡ್ ಎಕ್ಸ್ RCB ಅನ್ಕರು ನಮ್ಮ ನೆನಪಿರಲಿ, ನಮ್ಮ ಮೇಲೂ ಚೆನ್ನಾಗಿ ಅವ್ರು ಆ್ಯಕ್ಚುಲಿ ನಮ್ಮ ಇದರಲ್ಲಿರ್ಬೇಕಾದ್ರೆ ಬೌಲಿಂಗ್ ಚೆನ್ನಾಗಿ ಹಾಕಿದ್ರು. ಅನ್ಫಾರ್ಚುನೇಟ್ಲಿ ಸ್ವಲ್ಪ ಓವರ್ ಪ್ರೈಸ್ ಆಗಿರೋದ್ರಿಂದ ನಾವು ಅವ್ರನ್ನ ಬಿಟ್ಕೊಡ್ಬೇಕಾಗಿ ಬಂತು. ಆ ಆಕ್ಷನಲ್ಲೂ ಕೂಡ ನಾವು ಆ್ಯಕ್ಚುಲಿ ಬಿಡ್ ಮಾಡಿದ್ವಿ, ಬಟ್ ಅವರು ಓವರ್ ಪ್ರೈಸ್ ಆಗಿರೋದ್ರಿಂದ ಅವ್ರು ಬಿಟ್ಕೊಡ್ಬೇಕಾಗಿತ್ತು. ಸೊ ನನ್ನ ಪ್ರಕಾರ RCBಗೆ ಥ್ರೆಟನ್ ಆಗೋದು ವೈಶಾಖ್ ವಿಜಯ್ ಕುಮಾರ್ ಅಂತಲೇ ಅನಿಸ್ತಾ ಇದೆ. ಯಾಕಂದರೆ ಅವರ ವೈಡ್ ಯಾರ್ಕರ್ ಏನಿದೆ, ಯಾರಾದ್ರೂ ನಮ್ಮಲ್ಲಿ ನನ್ನ ಪ್ರಕಾರ ವೈಡ್ ಯಾರ್ಕರ್ನ ನಮ್ಮಲ್ಲಿ ಹೊಡೆಯೋರು ಯಾರು ಅಂತ ಸ್ಪೆಷಲಿಸ್ಟ್ಗಳು ಇದಾರಾ ಅಂತಂದರೆ ಇದಾರೆ ಅಂತ ಹೇಳ್ತೀನಿ. ಯಾರಪ್ಪ ಅಂದರೆ ಅದು ಜಿತೇಶ್ ಶರ್ಮಾ ಆ್ಯಕ್ಚುಲಿ. ಸೊ ಜಿತೇಶ್ ಶರ್ಮಾ ಹಿಂದೆ ಮುಂದೆ ಎಲ್ಲ ಹೊಡೆದಾಕ್ಬಿಡ್ತಾರೆ ದಿನೇಶ್ ಕಾರ್ತಿಕ್ ಥರ. ಸೊ ಅವಾಗ ವೈಡ್ ಯಾರ್ಕರ್ನ ಹಾಕ್ತಂತಂದ್ರೆ ಬ್ಯಾಟ್ನ ಹಿಂದೆ ತಿರುಗಿಸಿ ಹೊಡೆದ್ರೆ ಬಾಲು 6-4 ಹೋಗುವಂಥ ಪಾಸಿಬಿಲಿಟೀಸ್ ಹೈ ಇದೆ. ಬಟ್ ಇಲ್ಲಿ ನಮಗೆ ಕ್ರೂಷಿಯಲ್ ಎಕ್ಸ್ ಫ್ಯಾಕ್ಟರ್ ಯಾರಪ್ಪ ಅಂತಂದರೆ ನನ್ನ ಪ್ರಕಾರ ಭುವನೇಶ್ವರ್ ಕುಮಾರ್ ಅಂತ ಹೇಳ್ತೀನಿ.
ಯಾಕೆ ಭುವನೇಶ್ವರ್ ಕುಮಾರ್ ಅಂತ ಹೇಳ್ತಾ ಇದೀವಿ ಅಂತಂದ್ರೆ ಅವರ ಒಂದು ಬೌಲಿಂಗ್ ಲೆಂತ್ ಮತ್ತೆ ಲೈನು ಆ ರೀತಿ ಇರುತ್ತೆ. ಅಂಡ್ ಇವನ್ ಈ ಒಂದು IPL season ಅಲ್ಲಿ ಅವರು ಯಾವುದೇ ಒಂದು ಮ್ಯಾನ್ ಆಫ್ the match ತಗೊಂಡಿಲ್ಲ.
ಎಕ್ಸಾಕ್ಟ್ಲಿ. ಯಾಕಂದ್ರೆ ಈಗ ಜಾಸ್ ಹೇಜಲ್ವುಡ್ ಏನಾಗುತ್ತೆ ಅಂತಂದ್ರೆ ತುಂಬಾ ಪ್ರಿಪೇರ್ ಆಗಿ ಬಂದ್ಬಿಡ್ತಾರೆ ಗುರು. ಬಟ್ ಶ್ರೇಯಸ್ ಅಯ್ಯರ್ ಅವರಂತೂ ಹೆವಿ ಪ್ರಿಪೇರ್ ಆಗಿರ್ತಾರೆ. ಯಾಕಂದ್ರೆ ಜಾಸ್ ಹೇಜಲ್ವುಡ್ಗೆ ಔಟ್ ಆಗ್ತಾರೆ ಜಾಸ್ತಿ ಅವರು. ನಮ್ಮ ಪ್ರಕಾರ ಬ್ಯಾಟಲ್ ಆಫ್ ಸ್ಪಿನ್ನರ್ಸ್ ಅಂತ ಬಂತು ಅಂತಂದ್ರೆ ನಮ್ಮ ಕಡೆ ಈಗ ಸುಯೇಶ್ ಶರ್ಮಾ ಅವರು ಇದ್ದಾರೆ. ಬಟ್ ಸುಯೇಶ್ ಶರ್ಮಾ ಯಾರನ್ನ ಥ್ರೆಟನ್ ಆಗಿ ಇಟ್ಕೊಳ್ತಾರೆ ಅಂತಂದ್ರೆ, ಭಯ ಪಡಿಸ್ತಾರೆ ಅಂತಂದ್ರೆ ಮಾರ್ಕಸ್ ಸ್ಟೋನಿಸ್ ಅವ್ರನ್ನ ಭಯ ಪಡಿಸ್ತಾರೆ ಅಂತ ಅನಿಸ್ತದೆ. ಯಾಕಂದ್ರೆ ಮಾರ್ಕಸ್ ಸ್ಟೋನಿಸ್ ಅವರ ಲೈಕ್ ಕಾಂಟ್ರಿಬ್ಯೂಷನ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಪಂಜಾಬ್ ಕಡೆ. ಇಲ್ಲಿ ನಮ್ಮ ಸುಯೇಶ್ ಶರ್ಮಾ ಅವರ ಇಂಪಾರ್ಟೆನ್ಸ್ ತುಂಬಾ ಆಗುತ್ತೆ. ಬಟ್ ಇಲ್ಲಿ ಯಜುವೇಂದ್ರ ಚಹಾಲ್ ಇದ್ದಾರೆ ಗೊತ್ತಾ, ಅವರೇ ಗುರು ಒನ್ ಆಫ್ the ಒಂಥರ ಚಾಲಾಕಿ ಅಂತ ಹೇಳ್ಬೋದು, ಚಾಲಾಕಿ ಬೌಲರು ಅವರು. ರಜತ್ ಪಟಿದಾರ್ ಅವ್ರು ಏನಾದರೂ ಕಟ್ ಹಾಕಿದ್ರೆ ಕಷ್ಟ ಆಗ್ಬಿಡುತ್ತೆ. ಯಾಕಂದ್ರೆ ನಮಗೆ ಸ್ಪಿನ್ ಎರಡು ಸತಿ ಔಟ್ ಆಗಿರೋದು ಕೂಡ ಉಂಟು.
ಔಟ್.
ಲೈಕ್ ನೀವು ಲಾಸ್ಟ್ ಟೂ ಮ್ಯಾಚಸ್ ತೆಗೆದ್ರೆ ಶ್ರೇಯಸ್, ಲೈಕ್ ರಜತ್ ಪಾಟೀದಾರ್ ಔಟ್ ಆಗಿದ್ದು ಯುಜುವೇಂದ್ರ ಚಹಲ್ ಅವ್ರಿಗೇನೆ.
ಹೌದು.
ಸೊ ಅವರು ಔಟ್ ಆಗಬಾರ್ದು, ಯಾಕಂದರೆ ನಂಬರ್ 3ಗೆ ಬಂದು ಆಡ್ತಾ ಇರೋದು, ಒನ್ ಡೌನ್ ಬಂದು ಆಡ್ತಾ ಇರೋದು ನಮ್ಮ ರಜತ್ ಪಾಟೀದಾರ್ ಅವರು. ಯಾಕೆಂದರೆ ಮಯಾಂಕ್ ಅಗರ್ವಾಲ್ ನಂಬರ್ 4ಗೆ ಕರ್ಕೊಂಬರ್ತಾ ಇರೋದು.
ಎಸ್.
1-2 ಫಿಲ್ ಸಾಲ್ಟು, ವಿರಾಟ್ ಕೊಹ್ಲಿ ಅವರು, ಎರಡನೇದಾಗಿ ರಜತ್ ಪಾಟೀದಾರ್ ಅವರು ಬರ್ತಾ ಇರೋದು. ಸೊ ನನ್ನ ಪ್ರಕಾರ ಕ್ಯಾಪ್ಟನ್ಸಿ ಅಂತ ಬಂದಾಗ ಜೊತೆಗೆ ಬ್ಯಾಟಿಂಗು ಕೂಡ ಆಡಬೇಕಾಗುತ್ತೆ. ಆ್ಯಂಡ್ ಎಸ್ಪೆಷಲಿ ಮೇನ್ ಗೇಮ್ಸಲ್ಲಿ ಆಲ್ರೆಡಿ ನೆನ್ನೆ ಒಂದು ಪ್ರೆಸ್ ಮೀಟ್ ಮಾಡಾಯಿತು, ಫೋಟೋಶೂಟ್ ಕೂಡ ಮಾಡಾಯಿತು. ಅಲ್ಲಿ ರಜತ್ ಪಾಟೀದಾರ್ ಏನಂತ ಹೇಳಿದ್ದಾರೆ ಅಂತಂದರೆ, ನಾವು ವಿರಾಟ್ ಕೊಹ್ಲಿ ಅವ್ರಿಗೋಸ್ಕರ ನಾವು ಲೈಕ್ ಆಡ್ತೀವಿ, ಗೆಲ್ತೀವಿ. ಯಾಕಂದರೆ ತುಂಬ ತುಂಬ ಕಾಂಟ್ರಿಬ್ಯೂಟ್ ಮಾಡಿದ್ದಾರೆ RCBಗಾಗಿರ್ಬೋದು, ಇಲ್ಲ international cricket, Indian team cricket ಆಗಿರ್ಬೋದು. ಸೊ ತುಂಬ ಕಾಂಟ್ರಿಬ್ಯೂಟ್ ಮಾಡಿದ್ದಾರೆ ಅವ್ರಿಗೋಸ್ಕರ.
ಈಗ ಆಲ್ರೆಡಿ ಅವ್ರು ಹೇಳಿದಾರಲ್ವ, ಸೊ ಯಾವಾಗ ನಮ್ಮದು RCB unbox ಇವೆಂಟಲ್ಲೂ ಕೂಡ ಹೇಳಿದ್ದಾರೆ. ಸೊ ನಾವು ನಿಮಗೋಸ್ಕರ ಕಪ್ ಗೆದ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಜಿತೇಶ್ ಶರ್ಮಾ ಅವರು ಹೇಳಿದ್ದಾರೆ, ಟಿಮ್ ಡೇವಿಡ್ ಅವರು ಹೇಳಿದ್ದಾರೆ, ಆ್ಯಂಡ್ ಕೃಣಾಲ್ ಪಾಂಡ್ಯ ಅವರು ಹೇಳಿದ್ದಾರೆ.
ಕೃಣಾಲ್ ಪಾಂಡ್ಯ ಅವರು ಕೂಡ ಹೇಳಿದ್ದಾರೆ ಸಮಥಿಂಗ್. ಕೃಣಾಲ್ ಪಾಂಡ್ಯ ಅವರು ಆ್ಯಕ್ಚುಲಿ ಸಮಥಿಂಗ್ ಸ್ಪೆಷಲ್ ಮಾಡಬೇಕು ಫ್ಯಾನ್ಸ್ಗಳಿಗೋಸ್ಕರ ಅಂತ ಹೇಳಿರೋದು ಗುರು. So this is fan base ಹೆಂಗೆ ಕ್ರಿಯೇಟ್ ಆಗಿದೆ ನೋಡಿ. ಅವರ ಈ ಪ್ಲೇಯರ್ಸ್ ಮೇಲೆ ಕೂಡ ತುಂಬ ಇಂಪ್ಯಾಕ್ಟ್ ಬೀಳುತ್ತಲ್ವಾ.
ಎಸ್.
ಸಿ, ಅವ್ರು ಗೆಲ್ಲಬೇಕು ಅಂತ ನಮ್ಗೆ ನಮ್ಮ ಮೇಲಿನ ಖುಷಿಗೋಸ್ಕರ ಅವ್ರ ಪ್ರೆಷರ್ನು ತೊಗೊಂಡಿರ್ತಾರೆ. ಸೊ ನನ್ನ ಪ್ರಕಾರ ಇನ್ನೊಂದೇನಪ್ಪ ಅಂದರೆ, AB de Villiers ಅವರು ಕೂಡ ಡಗೌಟಿಗೆ ಬರ್ತಾರೆ. ನಿನ್ನೆ ನೋಡ್ತಾ ಇದ್ದೆ ಆ್ಯಕ್ಚುಲಿ, ಡಗೌಟ್ಗೆ ಹೋಗ್ತೀನಿ, ಡಗೌಟ್ಗೆ ಹೋಗಿ ವಿರಾಟ್ ಕೊಹ್ಲಿ ಅವರಿಗೆ ಒಂದು ಬಿಗ್ ಹಗ್ನ ಕೊಡ್ತೀನಿ ಅಂತ ಕೂಡ ಹೇಳಿದ್ದಾರೆ. ನನ್ನ ಪ್ರಕಾರ AB de Villiers ಅವರು ಬರಬೇಕು, ಕ್ರಿಸ್ ಗೇಲ್ ಅವರು ಬರಬೇಕು. ಆ್ಯಂಡ್ ಇನ್ನೊಂದೇನಪ್ಪ ಅಂತಂದರೆ, ಅವರು ಕಪ್ನ ಗೆದ್ದಾಗ ನಮ್ಮ ವಿರಾಟ್ ಕೊಹ್ಲಿ ಅವ್ರಿಗೆ ಕೊಟ್ಟು ವಿರಾಟ್ ಕೊಹ್ಲಿ ಅವ್ರಿಗೆ AB de Villiers ಕೊಡಬೇಕು, ಕ್ರಿಸ್ ಗೇಲ್ ಅವ್ರ ಕೈಗೆ ಹ್ಯಾಂಡ್ ಓವರ್ ಮಾಡಬೇಕು, ಅವರೆಲ್ಲ ಸೆಲೆಬ್ರೇಟ್ ಮಾಡಬೇಕು ಒಟ್ಟಿಗೆ ಆಸ್ ಅ ಟೀಮ್ ಆಗಿ.
ಹೌದು. ನಮ್ಮ ಕ್ರಿಸ್ ಗೇಲ್ ಅವರು ಗಂಗಮ್ ಸ್ಟೈಲ್ ಮತ್ತೆ ಡ್ಯಾನ್ಸ್ ಬರಬೇಕದು.
ಗಂಗಮ್ ಸ್ಟೈಲ್ ಡ್ಯಾನ್ಸ್ ಆಡೋದು, ಡ್ಯಾನ್ಸ್ ಆಡಬೇಕು, ವಿರಾಟ್ ಕೊಹ್ಲಿ ಅವರು ಡ್ಯಾನ್ಸ್ ಆಡಬೇಕು. ಆ್ಯಂಡ್ ವಿರಾಟ್ ಕೊಹ್ಲಿ ಅವ್ರು ದಯವಿಟ್ಟು ಕೈ ಮುಗಿ ಕೇಳ್ಕೊಂತೀವಿ, ಆಮೇಲೆ ರಿಟೈರ್ಮೆಂಟ್ ಕೊಟ್ಬಿಟ್ಟಿರ ಆಗೋರು ಆಮೇಲೆ ಅಲ್ಲೇ
ಎಸ್. ಇಲ್ಲ ಇಲ್ಲ, ತುಂಬ ಭಯ ಇರುತ್ತೆ, ಅದನ್ನು ನೋಡ್ತಾ ಇದ್ದೆ. ಸೊ ಏನಾದ್ರು ಮ್ಯಾಚ್ ಏನಾದ್ರು ಗೆಲ್ತು, RCB cup ಗೆದ್ಕೊಂತು ಅಂತಂದರೆ ರಿಟೈರ್ಮೆಂಟ್ ಕೊಟ್ಬಿಟ್ರೆ ಅದು ಕೂಡ ಬೇಜಾರಿರುತ್ತೆ.
ಗೆಲ್ತು.
ಸೊ ಆ ಥರ ವಿರಾಟ್ ಕೊಹ್ಲಿ ಅವರು ಕೊಡದೇ ಇರಲಿ ಅಂತ ಲೈಕ್ ದೇವರಲ್ಲಿ ಬೇಡ್ಕೋಬೇಕು ನಾವು.
ಎಕ್ಸಾಕ್ಟ್ಲಿ, ಬಟ್ ಕೊಡದೇ ಇರಬೇಕು ಗುರು, ಆಮೇಲೆ ಸುಮ್ಮನೆ ಆಮೇಲೆ ಕಷ್ಟ ಆಗ್ಬಿಡುತ್ತೆ ನಮ್ಮ ಫ್ಯಾನ್ಸ್ಗಳು.
ಹೌದು.
IPL ಆಡಲಿ, ಆರಾಮ್ಸೆ ಆಡಲಿ, ಅವ್ರು ಇರೋ ಫಾರ್ಮಲ್ಲಿ ನೋಡಿ ಎಲ್ಲ ಯಂಗ್ಸ್ಟರ್ಸ್ಗೂ ಟಕ್ಕರ್ ಕೊಡ್ತಾ ಇದ್ದಾರೆ ಗುರು. ಆ ಥರ ರನ್ ಸ್ಪೀಚ್ಗಳನ್ನ ತೊಗೊಂಬರ್ತಾರೆ ಪ್ರತಿ ಸತಿನೂ ಕೂಡ. ಅವರು ಯಾವಾಗಲೂ ನೀವು 180 190 200 ಸ್ಟ್ರೈಕ್ ಮಾಡಿ ಅಂತ ಹೇಳೋಕ್ಕಾಗಲ್ಲ ಗುರು ಎಲ್ಲ ಪ್ಲೇಯರ್ಗೂ.
160 155 ಇದ್ದೇ ಇರುತ್ತೆ.
ಸಾಕಷ್ಟೇ ನಾರ್ಮಲ್ ಆಗಿ ಕೆಲವೊಂದು ಸತಿ ಕಂಡೀಷನ್ ನೋಡಿಕೊಂಡು 50 ಬಾಲ್ಗೆ 50 ಹೊಡಿಲಿ, ಸೆಂಚುರಿ ಚೇಸ್ ಮಾಡಬೇಕಾದ್ರೆ ಗೆಲ್ಲಿ, ನಮಗೇನು ಗೆಲ್ಲದ at end of the day ನಮಗೆ ರಿಸಲ್ಟ್ ಅನ್ನೋ ತುಂಬ ಇಂಪಾರ್ಟೆಂಟು.
ಹೌದು.
ಬಟ್ ಏನು ಗೈಸ್, ನಿಮ್ಗೇನು ಅನಿಸುತ್ತೆ ಇವತ್ತಿನ ಮ್ಯಾಚಲ್ಲಿ ನಮಗೆ ಏನಾದರೂ ಕಷ್ಟ ಆಗ್ಬೋದಾ? ಪಂಜಾಬ್ ಅವ್ರು ಟಕ್ಕರ್ ಕೊಡ್ಬೋದಾ? ಆಲ್ರೆಡಿ ನೆನ್ನೆನೂ ಕೂಡ ಪ್ರೆಡಿಕ್ಟ್ ಮಾಡಾಯಿತು, ಮುಂಬೈ ಭುವನೇಶ್ವರ್ ಕುಮಾರ್ ಎಕ್ಸ್ಫ್ಯಾಕ್ಟರ್ ಆಗ್ತಾರೆ. ಆ್ಯಂಡ್ ಇನ್ನೊಂದೇನಪ್ಪ ಅಂತಂದರೆ ಜೊತೆಗೆ ಲೈಕ್ ಬ್ಯಾಟಿಂಗಲ್ಲಿ ರನ್ಸ್ ಬರೋದು ಯಾರಿಂದ ಅಂತಂದರೆ ಇವತ್ತು 100% ಫಿಲ್ ಸಾಲ್ಟ್ ಅವರು ರನ್ಸ್ ಮಾಡೇ ಮಾಡ್ತಾರೆ. ಸೊ
ಎಸ್, ಇನ್ನು ವಿಕೆಟ್ ಕಡೆ ಗಮನ ಕೊಡೋಂಗಿದ್ರೆ ಸೊ ವಿಕೆಟ್ ಇವತ್ತು ಜಾಸ್ the boss ಅವರು ತೊಗೊತಾರೆ ಜಾಸ್ತಿ.
ಜಾಸ್ತಿ ಬಾಸ್ ಅವ್ರು ತಗೊಂತಾರೆ, ಇಲ್ಲ ಭುವನೇಶ್ವರ್ ಕುಮಾರ್. ನಾನು ಆಗಲೇ ಹೇಳಿದ್ದೆ Bhuvneshwar Kumar man of the match. ಯಾಕೋ ನನ್ನ ಪರ್ಸ್ನಲ್ ಆಗಿ ಅನ್ನಿಸ್ತಾ ಐತೆ ಭುವನೇಶ್ವರ್ ಕುಮಾರ್ ಇವತ್ತು ಹೊಡೆದೇ ಹೊಡಿತಾರೆ ಅಂತ.
ಇಲ್ಲ, ಆಗಬೇಕು. ಫೈನಲ್ ಪಂದ್ಯದಲ್ಲಿ ಅವರು man of the match ಆಗಲೇಬೇಕು.
exactly, ಬಟ್ ಕಷ್ಟ ಇರುತ್ತೆ ಅಂತ ಹೇಳ್ತೀನಿ ನಾನು. ಯಾಕೆ ಅಂತಂದರೆ ಪಂಜಾಬ್ ಅವರು ಸಖತ್ ಸ್ಟ್ರಾಂಗ್ ಇದೆ. ಇವಾಗಲೂ ಕೂಡ ನಾನು ಹೇಳೋದೇನಂತಂದರೆ ಪಂಜಾಬ್ ಅವರು ಮುಂಬೈ ಇಂಡಿಯನ್ಸ್ನ ಆ ಥರ ಡಿಫೀಟ್ ಮಾಡಿದಾಗ ಚೇಸಿಂಗ್ ಅಂತ ಬಂದಾಗ ನನ್ನ ಪ್ರಕಾರ 50-50 ಆಗುತ್ತೆ. ಚೇಸಿಂಗ್ ಏನಾದ್ರು ಬಂದಿಲ್ಲ ಅಂತಂದರೆ 70-30% ಈಗಲೂ ಹೇಳ್ತಾ ಇದೀನಿ, RCB 70% ಗೆದ್ದೇ ಗೆಲ್ಲುತ್ತೆ ಆ್ಯಂಡ್ 30% ಪಂಜಾಬ್ ಇರುತ್ತೆ. ಸೊ ಫಸ್ಟ್ ಮ್ಯಾಚ್ ಕ್ವಾಲಿಫೈಯರ್ 1ಅಲ್ಲಿ ನನ್ನ ಎಕ್ಸೆಪ್ಟ್ ನನ್ನ ತಪ್ಪು, ನಾನು ಆ್ಯಕ್ಚುಲಿ ರಿಯಲೈಸ್ ಆಗಿದೆ ಏನಪ್ಪ ಅಂದರೆ RCB normal ತಂಡ ಅಲ್ಲ ಗುರು ಅಂತ ಮತ್ತೆ ಪ್ರೂವ್ ಮಾಡ್ಕೊಂಡ್ರು.
ಎಕ್ಸ್ಟ್ರಾರ್ಡಿನರಿ ತಂಡ ಅಂತ.
ಎಕ್ಸ್ಟ್ರಾಡಿನರಿ ತಂಡ. ಯಾಕಂದರೆ ನಾನು ಪದೇ ಪದೇ ಹೇಳ್ತಾ ಇರ್ತೀನಿ, RCB ಅವರು ಈ ಥರ ಕ್ವಾಲಿಫೈಯರ್ 1 ಬಂದಾಗ ಎಡುವುದು ತುಂಬ ಸತಿ ನಾವು ನೋಡಿದ್ದೀವಿ. ಈ ಸತಿ ಅದು ಎಡುತ್ತಾ ಇಲ್ಲ, ಆರಾಮ್ಸೆ ಪ್ಲ್ಯಾನ್ ಮಾಡ್ತಾ ಇರ್ತಾರೆ. ತುಂಬ ಗ್ಯಾಪ್ ಸಿಕ್ಕಿದೆ ನಮ್ಮ ದಿನೇಶ್ ಕಾರ್ತಿಕ್ ಅವರಾಗಿ, ಆ್ಯಂಡಿ ಫ್ಲವರ್ ಆಗಿರ್ಬೋದು ಆ್ಯಂಡ್ ವಿರಾಟ್ ಕೊಹ್ಲಿ ಅವರ ಒಂದು ಲೀಡಿಂಗ್ ಪರ್ಫಾರ್ಮೆನ್ಸ್ ಆಗಿರ್ಬೋದು, ಎಲ್ಲ ಕೂಡ ಎಕ್ಸ್ಪೀರಿಯನ್ಸ್ ಮ್ಯಾಟ್ರ್ ಆಗುತ್ತೆ ಈ ಫೈನಲಲ್ಲಿ.
ಹೋಪ್ಫುಲಿ ನಮ್ಮ RCB ತಂಡ ಕಾಮ್ ಅಂಡ್ ಕಂಪೋಸ್ಡ್ ಆಗಿ ಆಡಲಿ ಇವತ್ತಿನ ಮ್ಯಾಚು. ಸೊ ಆರಾಮಾಗಿ ಈಸಿಯಾಗಿ ವಿಕ್ಟ್ರಿ ನಮ್ಮ
ಅಂದ್ರೆ ಇದನ್ನ ಹೆಂಗ್ ಗೊತ್ತಾ, ಇವಾಗ ಸಮರ್ಥನೇ ಆಯ್ತು ರಜತ್ ಪಾಟೀದಾರ್ ಅವರು ಮತ್ತೆ ಹೊಸ ಶ್ರೇಯಸ್ ಅಯ್ಯರ್ ಅವರು. ಬಟ್ ಅಲ್ಲಿ ಶ್ರೇಯಸ್ ಅಯ್ಯರ್ ಅವರು ವಿನ್ ಆಗ್ಬಿಟ್ರು ಮುಂಬೈ ಇಂಡಿಯನ್ಸ್, ಮುಂಬೈ ಅವರು, ಸಾರಿ, ಆಕ್ಚುಲಿ ಸ್ಟೇಟ್ ಅವರು. ಬಟ್ ಇಲ್ಲಿ ನಮಗೆ RCBಗೆ ವೆರಿ ಇಂಪಾರ್ಟೆಂಟ್ ರೋಲ್ ಪ್ಲೇ ಮಾಡ್ತಾರೆ ರಜತ್ ಪಾಟೀದಾರ್ ಅವರು ಆಸ್ ಅ ಕ್ಯಾಪ್ಟನ್ಸಿ ಆಗಿ. ಆ್ಯಂಡ್ ಅಂಡರ್ ರೇಟೆಡ್ ಕ್ಯಾಪ್ಟನ್ ಗುರು. ತುಂಬ ಜನ ಶ್ರೇಯಸ್ ಅಯ್ಯರ್ ಅವ್ರನ್ನ ಹೈಪ್ ಮಾಡ್ತಾ ಇದ್ದಾರೆ, ಲಾಸ್ಟ್ ಇಯರ್ ಗೆದ್ಬಿಟ್ರು ಆ್ಯಂಡ್ ಇವರು ಧೋನಿ ಲೆವೆಲ್ಲು, ಲೈಕ್ ರೋಹಿತ್ ಶರ್ಮಾ ಲೆವೆಲ್ಗೆಲ್ಲ ಮಾಡ್ತಾ ಇದ್ದಾರೆ. ಬಟ್ ನಾವು ಇಲ್ಲಿ ಅಂಡರ್ ರೇಟೆಡ್ ಮಾಡ್ತಾ ಇರೋದು ನಮ್ಮ ರಜತ್ ಪಾಟೀದಾರ್ ಅವ್ರ ಕ್ಯಾಪ್ಟನ್ಸಿನ. ನಾವು ಆ್ಯಕ್ಚುಲಿ ಹೊಸ ಟೀಮು ಗುರು, ಹೊಸ ಟೀಮ್ ಕಟ್ಟಿರೋದು. ಆ್ಯಂಡ್ ಜೊತೆಗೆ ಏನಪ್ಪಾ ಅಂತಂದ್ರೆ ಹೊಸದಾಗಿ ಕ್ಯಾಪ್ಟನ್ಸಿ ತಗೊಂಡಿರೋದು, ಎಷ್ಟು ಚೆನ್ನಾಗಿ ಲೀಡ್ ಮಾಡಿದ್ದಾರೆ. ಯಾವಾಗ ಬೌಲಿಂಗ್ನ ರೊಟೇಷನ್ ನೋಡಬೇಕು, ಬೌಲಿಂಗ್ ರೊಟೇಷನ್ ಸಖತ್ತಾಗಿ ಮಾಡಿದ್ದಾರೆ. ಎಲ್ಲೂ ಕೂಡ ಪ್ರೆಷರಲ್ಲಿ ಅವ್ರು ಕಾಣಿಸ್ಕೊಂಡೇ ಇಲ್ಲ. ನನ್ನ ಪ್ರಕಾರ ನೆಕ್ಸ್ಟ್ ಬೆಸ್ಟ್ ಥಿಂಗ್ ಯಾರಪ್ಪ ಇಂಡಿಯನ್ ಟೀಮ್ಗೆ ಅಂತಂದ್ರೆ ಅದು ನಮ್ಮ ರಾಪ ಅಂತ ಹೇಳ್ತೀನಿ.
ಒಟ್ಟಲ್ಲಿ ಗಾಯ್ಸ್, ನಮ್ಮ RCB ತಂಡ ಇವತ್ತು ಗೆಲ್ತಾರೆ, ಗೆಲ್ಲಬೇಕು. ಸೊ ಹೋಪ್ಫುಲಿ ಗೆದ್ರೆ ಸಾಕು ಅಂತ ಅನ್ಸುತ್ತೆ. ನಿಮಗೆ ಅನ್ಸುತ್ತೆ ಗಾಯ್ಸ್, ಇವತ್ತಿನ ಮ್ಯಾಚಲ್ಲಿ RCB ಗೆಲ್ತಾರೆ ಇಲ್ವಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ನಿನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮುಂದಿನ ನೋಡೋದಿಲ್ಲ, ಅಲ್ಲಿ ತನಕ ಬಾಯ್.